ಶ್ರೀ ರಾಘವೇಂದ್ರ ಸ್ವಾಮಿಗಳು ಮುಂತಾದ ಯತಿಗಳ ವೃಂದಾವನವನ್ನು ನಾವು ನೋಡ್ತೀವಿ. ಆದರೆ ಆಚಾರ್ಯ ಮಧ್ವರ ವೃಂದಾವನವನ್ನು ನೋಡಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೂ ಮತ್ತು ಮಧ್ವನವಮಿಗೂ ಸಂಬಂಧ ಇದೆ, ಸಂಪೂರ್ಣವಾಗಿ ನೋಡಿ. ಆಚಾರ್ಯ ಮಧ್ವರು ಈ ಸಂಸ್ಕೃತಿ ಕಂಡ ಅತ್ಯಂತ ಜ್ಞಾನಿಗಳ, ಪವಾಡ ಪುರುಷರ, ಸಮಾಜ ಸುಧಾರಕರ ಪಟ್ಟಿಯಲ್ಲಿ ಬರ್ತಾರೆ. ಇವತ್ತು ಪುರಂದರದಾಸರು, ಕನಕದಾಸರು, ವಾದಿರಾಜ ಸ್ವಾಮಿಗಳು, ವ್ಯಾಸತೀರ್ಥರು, ಇವತ್ತು ಯಕ್ಷಗಾನ ಇವೆಲ್ಲ ಇದೆ ಅಂತಾದರೆ ಅದು ಆಚಾರ್ಯ ಮಧ್ವರ ಅನುಗ್ರಹ. ಸುಮಾರು ತಮ್ಮ ಎಪ್ಪತ್ತೊಂಬತ್ತು ವರ್ಷಗಳನ್ನು ಆಚಾರ್ಯ ಮಧ್ವರು ಜ್ಞಾನ ಪ್ರಸಾರಕ್ಕಾಗಿ, ಸಮಾಜದ ಉದ್ಧಾರಕ್ಕಾಗಿ, ಆತ್ಮ ಸಾಧನೆಗಾಗಿ ಇಲ್ಲಿ ಕಳೀತಾರೆ. ಉಡುಪಿಯಲ್ಲಿ ಅಷ್ಟ ಮಠಗಳನ್ನು ಸ್ಥಾಪನೆ ಮಾಡ್ತಾರೆ. ಪ್ರತಿಯೊಬ್ಬರಿಗೂ ಒಂದು ಜವಾಬ್ದಾರಿಯನ್ನು ಕೊಡ್ತಾರೆ. ತಮ್ಮ ಅವತಾರ ಕಾರ್ಯ ಮುಗಿತಾ ಬಂತು ಅಂತ ಅವರಿಗೆ ಗೊತ್ತಾಗತ್ತೆ. ಗೊತ್ತಾದ ಮೇಲೆ ತಮ್ಮ ಶಿಷ್ಯರನ್ನೆಲ್ಲ ಕರೆದು ಅವರಿಗೆ ಜವಾಬ್ದಾರಿಗಳನ್ನೆಲ್ಲ ನಿಭಾಯಿಸಿ ಆಚಾರ್ಯ ಮಧ್ವರು ತಮ್ಮ ಗುರುಗಳಾದ ವೇದವ್ಯಾಸರ ಹತ್ರ ಅಧ್ಯಯನಕ್ಕಾಗಿ ಬದರಿಕಾಶ್ರಮಕ್ಕೆ ಹೋಗಿಬಿಡ್ತಾರಂತೆ ಇದೇ ದಿನ. ಆದರೆ ಅದೃಶ್ಯವಾಗಿ ಇವತ್ತು ಕೂಡ ತಮ್ಮ ಭಕ್ತರಿಗೆ ಉಡುಪಿಯ ದೇವಸ್ಥಾನದ ಪಕ್ಕವೇ ಇರುವ ಅನಂತೇಶ್ವರ ದೇವಸ್ಥಾನದಲ್ಲಿ ನೆಲೆ ನಿಂತು ಹೋದವರಿಗೆ ಅನುಗ್ರಹ ಮಾಡ್ತಾ ಇದ್ದಾರಂತೆ. ಎಂಥ ರೋಚಕವಾದ ಒಂದು ಸನ್ನಿವೇಶ ಅಲ್ವಾ? ಎಲ್ಲರಿಗೂ ಮಧ್ವನವಮಿಯ ಶುಭಾಶಯಗಳು.